ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ. ಇವತ್ತು ಏನೇನೈತೆ, ಸಂತೂರ್ ಮಮ್ಮಿ ಅವರು, ಹಾಯ್ ಡ್ಯಾಡ್.
ಇಲ್ಲ, ಹಾಲು ಇಸ್ಕೋಬೇಕು ಹೋಗಿ ಸುಮ್ಗ.
ಟೀ ಕುಡಿದ ಕೂತಿದ್ಯಪ್ಪ?
ಹಾಲು ಇಸ್ಕೊಂಬಂದಿಲ್ಲ ಹೋಗಿ ನಿಮ್ಮ ಅಣ್ಣ ಹಾಲು ಇಸ್ಕೋಬೇಕು ಹೇಳಿದ್ರೆ ಅರ್ಥ ಆಗಲ್ವಾ?
ಸರಿ ಈಸ್ಕೊಬತ್ತೀನಿ ನೀನು, ಅದ್ಯಾಕೆ ಇಷ್ಟೊಂದು ರೇಗ್ತೀಯ? ಸ್ವಲ್ಪ ಪ್ರೀತಿಯಿಂದ ಹೇಳಪ್ಪ, ಈಸ್ಕೊಬತ್ತೀವಿ.
ಹೋಗಿ ಈಸ್ಕೋಬೇಕು, ಸುಮ್ಮನೆ ಬೈಸ್ಕೋಬೇಡ.
ಪ್ರೀತಿಯಿಂದ ಹೇಳಪ್ಪ.
ಪ್ರೀತಿಯಿಂದ ಈಸ್ಕೋಬೇಕು, ನಿನ್ಗೆ ಪ್ರೀತಿಯಿಂದ ಆಗಲ್ಲ ಹೇಳೋದು.
ಅಲ್ಲ, ನಗ್ನಗ್ತಾ ಅಂತ ಹೇಳ್ಬೇಕು ಪ್ರೀತಿ ಅಂದ್ರೆ. ಹಾ,
ಈಸ್ಕೋಬೇಕು, ಸುಮ್ಮನೆ ಟೆನ್ಷನ್ ಮಾಡ್ಬೇಡ ನೀನು ಸುಮ್ಮನೆ.
ಪ್ಲೀಸ್ ಈಸ್ಕೊಬಪ್ಪ ಅಂತ ಹೇಳಪ್ಪ.
ಈಸು ಇಲ್ಲ ಏನು ಇಲ್ಲ, ಬೇಕಾದ್ರೆ ಈಸ್ಕೋಬೇಕು ಹೋಗಿ.
ಹೇಳಪ್ಪ ಆಯ್ತು, ಪ್ರೀತಿಯಿಂದ ಈಸ್ಕೊಬತ್ತೀನಿ. ರೆಡಿ ರೆಡಿ ಅಪ್ಪ ಅಪ್ಪ ಪ ಪ್ರೀತಿಯಿಂದ ಹೇಳಪ್ಪ, ಇಸ್ಕೊಬತ್ತೀನಿ. ಗೈಸ್, ನಮ್ಮಪ್ಪ ಮಾತಾಡ್ತಿಲ್ಲ, ಸೊ ನಾನು ಅಲ್ಲೂ ಇಸ್ಕೊಬತ್ತಾ ಇಲ್ಲ. ಶಶಿಕಲಾ ಅವರೇ, ಹಾಯ್ ಶಶಿಕಲಾ ಅವರೇ.
ಸುಮ್ಮನೆ ಹೋಗು, ಸುಮ್ಮನೆ ತೆಗಿಬೇಡ. ಫೋಟೋ ಆಫ್ ಮಾಡ್ಬಿಟ್ಟು ಮರ್ಯಾದೆಯಿಂದ ಹೇಳ್ತಾನೆ.
ಏನ್ ತಗೊಬರ್ಬೇಕು? ಹಾ, ಹಸ್ಯಾ?
ಆಡಿಸ್ಕೊಂಡು ಕೊಡು.
ಗೈಸ್, ಹಾಲು ಬಿಡ್ಸ್ಕೊ ಬರ್ಬೇಕು. ಇವಾಗ ಹೋಗಿ ಹಾಲು ಬಿಡ್ಸ್ಕೊ ಬರ್ತೀನಿ. ಶಶಿಕಲಾ ನಿಂದು ಕೊಡ್ಲೆ. ಏನ್ ಶಶಿಕಲಾ,
ಆ ಮೊಬೈಲ್ ಹಿಡ್ಕೊ ಹಿಡ್ಕೊಂಡು.
ಏನ್ ನಿಮ್ದು ಶಶಿಕಲಾ? ಹಾ, ಏನ್ರಿ ಶಶಿಕಲಾ ಅವ್ರೆ?
ಏ, ನಿಂಗೊಂಚೂರು ಜ್ಞಾನ ಬೇಡ. ಮೊಬೈಲ್ ಆಫ್ ಮಾಡೋ, ಸರಿ ಮಾಡ್ಬಿಡ್ತೀನಿ ನಿನ್ಗ.
ಸರಿ ಹೇಳೋದೇನಂತ? ಏನ್ ಹೇಳಮ್ಮ?
ಆಫ್ ಮಾಡು ಮೊಬೈಲ್ ಅಂತ ಹೇಳ್ತಿರೋದು.
ಸರಿ ಹೇಳೋದೇನಂತ? ಏನಮ್ಮ ಏನ್ ಹೇಳು?
ಟೊಮೆಟೊ ಹೊತ್ಕಳೆ ನಡಿ, ಬರೀ ಒಂದ್ ಹತ್ತನ್ನೆರಡು ಬಾಕ್ಸ್ ಆಯ್ತು, ಹತ್ತು ಗಂಟೆ ಗಂಟೆ ಬಂದ್ಬಿಡೆ ನಡಿ.
ನಾನು ಬರಲ್ಲ, ಏನ್ ಮಾಡ್ಕಂತೀಯ ಶಶಿಕಲಾ? ಗೈಸ್, ಇವತ್ತು ಹೊಲ್ಕೋಗಿ ಟಮಾಟೆ ಹಣ್ಣು ಹೊರ್ಬೇಕು. ಏನ್ ಶಶಿಕಲಾ ನೀನ್ ಕ್ವಾಟ್ಲೆ, ಒಂಚೂರು ಮನಿ ಕಳಕ್ ಬಿಡಲ್ವಲ್ಲ ನೆಮ್ಮದಿಯಾಗಿ. ಬಂದ್ಬಿಟ್ಟು ಬಂದ್ಬಿಟ್ಟು ಒಳ್ಳೆ ಹಿಂಸೆ ಕೊಡ್ತೀಯಲ್ಲ ಶಶಿಕಲಾ ಅವ್ರೆ. ಗೈಸ್, ನಾನು ಇವಾಗ ಟಮಾಟೆ ಹಣ್ಣು ಹೊರಕ್ ಹೋಗ್ಬೇಕು. ಬೆಳಗ್ಗೆ ಇಲ್ಲಿ ನೋಡಿ, ಇನ್ನೂ ಇಬ್ಬಡಿನೂ ಆರಿಲ್ಲ, ಅಷ್ಟು ಬೆಳಗ್ಗೆ ಹೊತ್ತಾಗದೆ. ಇವಾಗ ಟಮಾಟೆ ಹಣ್ಣು ಹೊರಕ್ ಹೋಯ್ತಾವ್, ನೀ ನೋಡೋದ ಎಷ್ಟು ಕಷ್ಟ ಇರುತ್ತೆ ಅಂತ ತೋರ್ಸ್ಕೊಡ್ತೀನಿ ಬನ್ನಿ ನಿಮ್ಗೆ. ಏನ್ ಮಾಡ್ತಿದ್ಯಾ? ಹಾ, ಏನೋ ಮಾಡ್ತಿದ್ಯಾ? ಕಳ್ಳನ್ ಸವಂತೆ. ಥೂ, ಲೋಪರ್ ಮುದವಿ, ನಾಯಿ ಮುದವಿ, ಕತ್ತ ಮುದವಿ. ಏನಮ್ಮ ಏನೋ ಅದೇನು ಹೇಳು, ಏನು ಏ ಏನ್ ನಿಮ್ದು ಮೀಡಿಯಾ?
ಏ ಹೋಗ್ತಾರ ನಿನ್ಗ.
ನಾನ್ ನಾನ್ ಯಾಕೆ ಲೂಸ್ ನನ್ ಮಗ ಆಗ್ಲಿ? ಶಶಿಕಲಾ, ನಾ ಬರಲ್ಲ ಬರಲ್ಲ ಶಶಿಕಲಾ. ಏನ್ ನಿಮ್ದು ಬರಲ್ಲ ಅಂದ್ರೆ ಬರಲ್ಲ ಅಷ್ಟೇ.
ಹೋಯ್ತಾನೆ ಸಸಂಕು ಹೋಲ.
ಏನ್ ನಿನ್ ಮಗ ಏನ್ ದೊಡ್ಡಾನ? ಏನ್ ಭಯ ಪಟ್ಬಿಡ್ಬೇಕ ಅವನ್ಗೆ? ಹಾ, ಏನ್ರಿ ಶಶಿಕಲಾ?
ಚಿಕ್ಕ ನನ್ನ ಮಗನೇ ಹೋಗು, ಟೊಮೆಟೊ ಹಣ್ಣು ಕುಯ್ದಂತೆ ಹೋಗ್ತಿದ್ದು.
ಸರ್ ಮುನ್ನೂರೈವತ್ತು ರೂಪಾಯಿ ಕೂಲಿ ಕೊಟ್ಕೊಂಡವ್ರ್ಗ ನಾವೇ ಹೋಗ್ದವ್ರು ಏನು ಮಾಡಾರಲ್ಲ ಅವ್ರು ಓಲ.
ಕುಯ್ತಲ್ವ ಹಂಗಾರೆ?
ಹೋಗೋದು ಬೇಡ ಬಿಡು ಆ ಕಡೆ.
ವಾ ಇರೋ, ಆಯ್ತು ಬರ್ತೀನಿ. ಗೈಸ್, ಟೊಮೆಟೊ ಹಣ್ಣು ರತ್ತು ಟೊಮೆಟೊ ಹಣ್ಣು ಕುಯ್ಯಕ್ ಕುಯ್ತವ್ರೆ. ಇವಾಗ ನಾವು ಹೋಗ್ಬೇಕು, ಲೇಟ್ ಆಗ್ಬಿಟ್ಟದೆ. ಏನ್ ಮುದವಿ?
ಬಲೂನು ಬಲೂನು
ಏನ ಮುದವಿ? ನಾಯಿ ಮುದವಿ, ಕತ ಮುದವಿ, ಹಂದಿ ಮುದವಿ, ಬಿಳಿ ಮುದವಿ, ಕರಿ ಮುದವಿ. ಏನು ನಂತವ್ ಯಾವ ಬಲೂನ್ ಐತೆ?
ಬಲೂನು
ನಂತವ್ ಬಲೂನೇ ಇಲ್ಲ. ನಿಂತರ ಏನು ಚೈಲ್ಡ ನಾನು ಬಲೂನಲ್ಲಿ ಆಟ ಆಡಕ್ಕೆ? ಕವಿ ಮುದವಿ, ಮುದಾವಿ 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 ಮುದಾವಿ, ಥೂ ಮುದಾವಿ, ಹೋಗು ಮುದಾವಿ, ಥೂ ಮುದಾವಿ,
ಮುದಾಯಿ
ಥೂ ಮುದಾವಿ.
ಮುದಾವಿ
<laughs> ಇಳಿ ಕೆಳಗೆ, ನನ್ನ ಗಾಡಿಯಿಂದ ಇಳಿಯೇ ಮುದಾವಿ ಅಂತ ಹೇಳ ನೀನು. ನಾಯಿ ಮುದಾವಿ, ಇಳಿಯ ಕೆಳಿಕೆ. ಕತ್ತ ಮುದಾವಿ, ನೀನ್ ಮುದಾವಿ, ಲಪುರ್ ಮುದಾವಿ, ಲಪುರ್ ಮುದಾವಿ.
ಮುದೈ.
ಹಾ ಹೋಗು ನಾಯಿ, ನಾಯಿ ಮುದಾವಿ ಹೋಗು, ನಾಯಿ ನನ್ನ ಸೌಂತಿ ಹೋಗು. ಕಮ್ಮ ಹಿಂಗ ಆಡ್ತೀಯ ಬಳ್ಳೆ ದುರ್ಗಿ ಎರಡನೇ ಅವತಾರ ಆಡಂಗೆ. ಅಯ್
ಅಲ್ಲಿ ಎಲ್ಲ ತುಂಬ್ಕೊಂಡು ನಿಂತ ಹೋಗಿ ಎತ್ಕೊಬರ್ಕು ಬಾಕ್ಸ.
ಎತ್ಕೊ ಬರಲ್ಲ ನಾನು. ಏನ್ ಮಾಡ್ತೀಯ ಶಶಿಕಲಕ್ಕ? ಬಿಡು, ನಾನೇ ಎತ್ಕೋಯ್ತನೆ. ಗೈಸ್ ಪಾಪ ನಮ್ಮ ಅಮ್ಮನೇ ಎತ್ಕೋಯ್ತದ, ನಾನು ಎತ್ಕೋಯ್ತೀನಿ ಅಂದ್ರು ಬಿಡ್ತಾ ಇಲ್ಲ. ಸೊ ಇವಾಗ ನಾನು ಎತ್ಕೋಯ್ತೀನಿ. ಟೊಮೆಟೊ ಹಣ್ಣು ಸುರ್ಸ್ಕೋಬೇಕು ಗೈಸ್, ಹೊಲಕ್ಕೆ ಬಂದಾಯ್ತು. ಅವ್ವಾ ಕೆಲಸ ಅಯ್ಯಪ್ಪ ಸ್ವಾಮಿಯಿಂದ ಬಂದು ಒಂದಿನ ಕೆಲಸ ಮಾಡಿರ್ಲಿಲ್ಲ.
ಬೊಗ್ಗಲ್ಲ ಮೈ ಕಡಿಮೆ ಇದ್ದಿಲ್ಲ ಕಣ ಬಾ.
ಏನ್ ಕಳ್ಮಯ್ಯೋ ಬಿದ್ದಿಲ್ಲ ಕಣ್, ಇರಕ್ಕ ಸುಮ್ಮನೆ. ಗೈಸ್ ಈ ಹೊಲ ಪೂರ್ತಿ ಟೊಮೆಟೊ ಹಣ್ಣು ಒತ್ಕೋಬೇಕು ಗೈಸ್. ಹೊಲಕ್ಕೆ ಬಂದು
ಅಯ್ಯೋ, ನಾವ್ ಚೆನ್ನಾಗಿರೋ ಹೊಡಿಬೇಡ ನಮ್ನ.
ಇಲ್ಲ ಕಣಕ್ಕ, ಸಕ್ಕದಾಗಿದೆ, ಹೀರೋಯಿನ್ ತರ ಇದೆಯಾ ಕಣಕ್ಕ ನೀನು.
ಹೋಗಪ್ಪ ತಗ.
ಅಲ್ಲಲ್ಲಲ್ಲ, ಹಾಯ್ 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 ಎಲ್ಲಾರ್ಗು ಹಾಯ್ ಹೇಳಿ ಎಲ್ಲಾರ್ಗು
ಆಯ್ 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 ಅನ್ನು.
ಹಾಯ್.
ಆಯ್ ಆಯ್ ಆಯ್.
ವಿಡಿಯೋ ನೋಡಿದ್ರಿಯಾ ಅಯ್ಯಪ್ಪ ಸ್ವಾಮಿದು?
ಅಗ್ಲಾಗಿರೋ ಫೋನ್ ಇದ್ದಪ್ಪ ನೋಡಕ.
ಅಯ್ಯೋ, ಅಗ್ಲಾಗಿರೋ ಫೋನ್ ತಗೋಬೇಕಲ್ವಕ್ಕ.
ತಕೋಬೇಕು ನಾವು ನೋಡಕ.
ನನ್ ವಿಡಿಯೋ ನೋಡಕ್ಕಾರ ತಗೊಳ್ಳಿ.
ಈ ಫೋನ್ನೇ ರಿಸೀವ್ ಮಾಡಕ್ ಆಯ್ತಿಲ್ಲ, ಆ ಫೋನ್ ಅದ್ದ.
ಹ್ಮ್ ಸಿಕ್ಕಾಪಟ್ಟೆ ಫೋನ್ ಬರ್ತವೆ ನೀ.
ಹಾ, ಸಿಕ್ಕಾಪಟ್ಟೆ ಫೋನ್ ಬರ್ತಾವ.
ಆ ಫೋನ್ ತಗೊಬಿಟ್ರಿ.
ಹಾ, ದೊಡ್ಡ ಫೋನ್ ತಗೊಬಿಟ್ರ.
ಗೈಸ್ ನನ್ನ ವಿಡಿಯೋ ಯಾರ್ಯಾರು ನೋಡ್ತವ್ರ, ಎಷ್ಟು ಜನ ರೈತರು ಅವರ ಕಮೆಂಟ್ ಮಾಡಿ. ಮತ್ತೆ ನಮ್ಮ ಕಡೆ ಟೊಮೆಟೊ ಎಂಟು ರೂಪಾಯಿ, ನಿಮ್ಗೆ ಎಷ್ಟು ರೂಪಾಯಿಗೆ ಸಿಗ್ತೈತೆ ಹೇಳಿ. ನಿಮಗೆ ಈ ರೈತನಾಗ ಬದುಕೋದು ಇಷ್ಟನಾ? ನಂಗಂತೂ ಒಂಥರ ಇಷ್ಟನೇ ಅಂಕಳಿ. ಮೈ ಬಗ್ಸಿ ದುಡಿದ್ರೇನೆ ದೇಹಕ್ಕೆ ಒಳ್ಳೇದು. ಎಲ್ಲ ಒಂಥರ ರೈತನಿಂದ ರೈತಗೆ ಒಳ್ಳೆ ರೆಸ್ಪೆಕ್ಟ್ ಐತೆ ನಮ್ಮ ದೇಶದಲ್ಲಿ. ದುಡ್ಡು ಬರ್ತದೆ, ಮೈಗೆ ಶಕ್ತಿನೂ ಬರ್ತದೆ, ಆರೋಗ್ಯನೂ ಬರ್ತದೆ, ಎಲ್ಲ ಬರ್ತದೆ. ನಮ್ಮ ಅವ್ವ ನೋಡಿ ಎಷ್ಟು ಕೆಲಸ ಮಾಡ್ತಾವಳೆ. ಹಾಯ್ ಶಶಿಕಲಾ ಅವರೇ.
ಒರು
ಅವರು ರೈತನ ಬಗ್ಗೆ ಒಂದೆರಡು ಮಾತು ನಿಮ್ಮ ಕಡೆಯಿಂದ.
ರೈತ್ರೆ ಸಿ ಎಮ್ಮು ಪಿ ಎಮ್ಮು ಎಲ್ಲ ರೈತರ ಮುಂದೆ ಯಾರೂ ಇಲ್ಲ,
ರೈತ ಸಿ ರೈತನ ಮುಂದೆ ಯಾರು ಇಲ್ಲ.
ರೈತನೇ.
ರೈತನೇ ನಮ್ಮಮ್ಮ ಹೇಳಿದ್ ಮತ್ತೆ ಕೇಳಿಸ್ಕೊಂಡ್ರಲ್ಲ, ರೈತರ ಮುಂದೆ ಯಾರು ಇಲ್ಲ, ರೈತನೇ ಸಿ ಎಮ್ ಪಿ ಎಮ್ ಎಲ್ಲ.
ಬಿಟ್ಟು ಹೋಗ್ಬ ಅವನ್ಗೆ ಫೋನ್ ಎಲ್ಲ ಫೋನ್ ಮಾಡು ಫಸ್ಟು ಅವನ್ಗ.
ಏನ್ ಮುದ್ಕೆ ಸಮಾಚಾರ? ಯಾರಿಗೆ
ಊಟ ತಗೊಬಂತ ಫೋನ್ ಮಾಡು, ಒತ್ತದ.
ಇನ್ನೂ ಊಟನೇ ತಂದಿರಲ್ವಾ ವೈದ?
ಅಲ್ಲಿ ನೀವು ಅದು ಕೂಳಾಗದ ಇಲ್ವಾ?
ಏನು ಮಾಡ್ತಾ ಇದ್ದ ಕಣ.
ಅಲ್ಲಿ ಮೇವು ಇರಂಗದ.
ಹ್ಮ್, ಹೋಗು ಹಿಡ್ಕೊ ಮೇಯಿಸ್ಬಿಡು. ಹಾ ದೊಡಪ್ಪ ಮುದ್ಕವ, ಏನ್ ಕೆಲಸ ಮಾಡ್ಬೇಕು?
ಯಾರಲ್ಲಿ ಕಟ್ಟಕರಲ್ಲ. ಹಾಂ, ದನ ಇಟ್ಕೊಂಬಂದು ಅವ್ಲಿ ತಕ.
ತಿರುಗು ಗಟ್ಟಿಯಾಗಿದೆಯಲ್ಲ ನನ್ನ ಮಗನ ಟೀ ಎಣ್ಣೆ.
ನೀನು ನನ್ನ ಮಗ್ನಟ್ಟಿ ಬದು ಬರಕ ನಿನ್ನ ಮಗ್ನಟ್ಟಿ ಎಣ್ಣಾಗನು ನಾನು.
ಟೊಮೊಟೊ ಬರೀ ಎಂಟು ರೂಪಾಯಿ. ಇಷ್ಟೆಲ್ಲ ಕುಯ್ತಾವಿ, ಇದನ್ನ ತಗೋತಾರೋ ಇಲ್ವೋ ಅನ್ನೋದೇ ಡೌಟ್ ಆಗ್ಬಿಟ್ಟದೆ. ಬರೀ ಎಂಟು ರೂಪಾಯಿ ಆಗದೆ ಇವತ್ತು. ಇದು ನೋಡಿದ್ರೆ ಗೋಲಿ ಇದ್ದಂಗೆ ಐತೆ ಗೈಸ್, ಸಣ್ಣ ಸಣ್ಣಕ್ಕೆ ಇಷ್ಟಿಷ್ಟೇ ಐತೆ. ತಗೋತಾರೋ ಇಲ್ವೋ ಅನ್ನೋದೇ ಡೌಟು. ಇವನು ಏ ಗೈಸ್, ಇವನು ಫುಲ್ಲು ನಾನಂದರೆ ನಾನು ಸಿಕ್ಕಾಪಟ್ಟೆ ಫೇಮಸ್ಸು, ಒಳ್ಳೆ ದುಡ್ಡು ಹಂಗೆ ಹಿಂಗೆ, ಇಷ್ಟೊಂದು ಕೆಲಸ ಯಾಕೆ ಪಡ್ತು, ಕಷ್ಟ ಯಾಕೆ ಪಡ್ತವನೆ ಅಂತ ಯೋಚನೆ ಮಾಡ್ತಿದ್ದೀರಾ? ಐನೂರು ರೂಪಾಯಿ ಉಳ್ಸೋಕ್ಕೆ ಗೈಸ್. ಐನೂರು ರೂಪಾಯಿ ಉಳಿದ್ರೆ ಏನಕ್ಕಾದ್ರೂ ಆಯ್ತದೆ. ಅದಕ್ಕೋಸ್ಕರ ನಾನೇ ಬಂದು ಕೆಲಸ ಮಾಡ್ತವನೆ. ಎಲ್ಲ ರೈತನು ರೈತನ ಮನೇಲಿ ಹುಟ್ಟಿದವನು ಐನೂರು ರೂಪಾಯಿಗೋಸ್ಕರ ಈ ಥರ ಕಷ್ಟಪಟ್ಟೆ ಪಡ್ತಾರೆ ಗೈಸ್. ಕೆಲಸ ಎಲ್ಲ ಮುಗೀತು, ಟೊಮೆಟೊ ಹಣ್ಣೆಲ್ಲ ಕೂದಾಯ್ತು.
ಕಣ್ಣಲ್ಲಿ ಕಸ ತೆಗೆ ಬಚ್ಚರಿ.
ಎಲ್ಲಕ್ಕ ಹೋಯ್ತಾ?
ಹಿಂಗನ್ನು ಬೆಳ್ಗಚ್ಚ ರಪ್ಪಲ್ಲದ ಮೇಲೆ ಇಲ್ಲಿಂಗನ್ನು.
ಹ್ಞೂ ಹೋಯ್ತು.
ಊಟ ಆಯ್ತು, ಮನೆಗೆ ಹೋಯ್ತು.
ಎಲ್ಲಾರು ಊಟನೂ ಮಾಡೈತಾ?
ಆಯ್ತು,
ಎಲ್ಲಾರು ನಮ್ಮವ್ವ ಇಲ್ಲಿ ಮೇವು ತಿಂತ ಮೇವು ತಿಂತ ಕುಂತವ್ರೆ.
ನೀವು ತಿಂತ ಮುಂದ್ ಬಾಕಿ ಆಗದ ಅಷ್ಟೇ.
ಎಲ್ಲ ಕೆಲಸ ಮುಗ್ಸಾಯ್ತು, ಟೊಮೆಟೊ ಹಣ್ಣು ಕೂದಾಯ್ತು.
ಅಕ್ಕ ಸಾರ್ ಬೇಕಾ?
ಎಲ್ಲರಿಗೂ ಬಾಯ್, ನಾನು ಹೋಯ್ತವ್ನಿ, ಟಾಟಾ ಬಾಯ್ ಬಾಯ್ ಗೈಸ್. ಇವಾಗ ಹಟ್ಟಿಗೆ ಹೋಗ್ಬೇಕು. ಮುದ್ಕೆ ಮುದ್ಕೆ ಏನ್ ಮುದ್ಕಿ ಸಮಾಚಾರ? ಬಾ ನೋಡ್ತೇನೆ. ಹಾ ಸರಿಯಾದ ಶಾಸ್ತ್ರ ಮಾಡ್ಬೇಕು.
ಬಾ ಬಾ ಬಾ.
ಏನಾಯ್ತು ಬಾ, ಏನಾಯ್ತು ಮಗಳೇ, ಏನಾಯ್ತು? ವಾ, ಇಲ್ಲಿ ನಿಮ್ ಗಾಡಿ ಯಾರು ಹೊಡೆದಾಕ್ಬಿಟ್ಟವ್ರೆ ಚಿನ್ನು. ಹೆಂಗಾಯ್ತು ಮಗಳೇ ಗಾಡಿ ನಿಮ್ದು? ಗೈಸ್, ಜ್ಞಾನವಿ ಏನ್ ಮಾಡೋಳಂತೆ ಅಂದ್ರೆ, ಯಾರೋ ಬೀದಿಲಿ ಯಾರೋ ಒಬ್ರು ದಾಸಯ್ಯವ್ರು ಯಾರೋ ಒಯ್ತಿದ್ರಂತೆ. ಎಷ್ಟು ತಾಯಿ ಗುಣ ಅಂದ್ರೆ ನಮ್ ಜ್ಞಾನವಿದು. ಬನ್ನಿ ನಮ್ಮ ಮಟ್ಲಿ ಅಕ್ಕಿ ಕೊಡ್ತೀವಿ ಅಂತ ಕರ್ಕೊಂಡ್ ಬಂದಿಲ್ಲಂತೆ. ಯಾರು ಹೊಡೆದಾಕಿರೋದಿಲ್ಲ? ನೀ ಯಾರು ಹೊಡೆದಾಕಿದ್ದ? ಗೈಸ್, ನಮ್ಮ ದೊಡ್ಡಪ್ಪ ಬಿದ್ಬಿಟ್ಟವ್ರಂತೆ ಪಾಪ. ವಾ, ಹೆಂಗ್ ಬಿದ್ದಿದ್ದು ದೊಡ್ಡಪ್ಪ?
ಕಣ್ಮುಚ್ಚಿಡ್ದಂಗ ದೂಪನ ಬಿದ್ದಾನೆ ಬಂದೆ.
ಹ್ಮ್, ಕಲ್ಲಂಗಡಿ ರಸ ಗಿಸ ಹಾಕೊಂಡ್ಬಿಟ್ಟಿದ್ಯಾ? ಇಲ್ಲ ರಕ್ತನೇ ಅದು.
ಚಿನ್ನು, ನಿಮ್ ತಾತ ಬಿದ್ಬಿಟ್ಟಿ. ಎಲ್ ಬಿದ್ದೆ ದೊಡ್ಡಪ್ಪ?
ಮೊಲ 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 ಟ್ರನ್ ರೋಡು.
ಹಾ, ಹೆಂಗ್ ಬಿದ್ದೆ?
ಅಲ್ಲಿ ಏ ಕಣ್ಣು ಮುಚ್ಚಿಡ್ದಂಗ ದಯ ಹಿಡಿದು ಉಜ್ಜಿ ಮನೆಗೆ ಎಲ್ಲ ಓಡ್ ಬಂದು ಎತ್ತಿರು.
ಯಾವ್ದೋ ದೆವ್ವ ಶಕ್ತಿನೇ ಬೀಳ್ಸಿರ್ಬೇಕು ಗೈಸ್ ನಮ್ ದೊಡ್ಡಪ್ಪನ ಪಾಪ. ನನ್ನ ಮಗಳೇ, ಅಂಗಡಿಗೆ ಹೋಗೋ ಬಾ. ಏಯ್, ಅದಕ್ಕೆ ಹೊಡಿತ್ಯಾ? ಬಾ ಬಾ. ಅಯ್ಯೋ ಬಿರ್ಗ್ ಮುದವಿ, ಅದೇ ಕೊಡ್ತೀಯಾ? ಕಿತ್ತೋದವಳೆ. ಬಾ ಅಂಗಡಿಗೆ ಹೋಗುವ, ಬಲೂನ್ ತಗೊಡ್ತೀವ ಮಗಳೇ. ಚಿನ್ನು, ಕಾರ್ ಕಾರ್ ತಗೊಡ್ತೀವ? ಕಾರ್ ಬೇಡವಾ? ಜ್ವರಗಳು ಜ್ವರಗಳು ಕೊಡ್ತೀನಿ. ಇವಳೆಲ್ಲ ದೊಡ್ಡರ ಕೂಳಗಳ್ತಾಳೆ. ತಗೋ ತಗೋ ತಗೋ. ಕಿತ್ತೋದವಳು. ನೋಡಿ ಗೈಸ್, ಜ್ಞಾನವಿ ಅವ್ರ ಅಪ್ಪ ಬೇಡ ಬೇಡ ಅಂದ್ರು ಜ್ಞಾನವಿ ನಾನು ಓಡ್ಬತ್ತಾವಿ. ಓಡ್ಬ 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 ಓಡ್ಬ. ಅಯ್ಯೋ ಕ್ಯೂಟ್ ಚಿನ್ನು, ಎಷ್ಟ್ ಕ್ಯೂಟ್ ಗೊತ್ತಾ ಗೈಸ್ ಇವಳು. ಕಿವಿಲಿ ಹೇಳದ್ಲು, ನಮ್ಮ ಅಪ್ಪ ಅಲ್ಲಿ ದೂರದಲ್ಲಿ ಇರ್ತೆ, ನಾವಿಬ್ರು ಹೊಂಟೋಗಮ್ಮ ಅನ್ಕೊಂಡು ಹಂಗೆ ಓಡ್ ಬಂದ್ಬಿಟ್ಟ. ಏನು ಮಗ್ಲೇ, ಈಗ ಮಗ್ಲೇ
ಆಟವನ್ನು ಬಸ್ಸಿ ಎಲ್ಲ
ಆಟಮಾನು ಬಸ್ಸು ಎಲ್ಲ ಬೇಕಂತ ಗೈಸ್ ಇವಳಿಗೆ. ಜ್ಞಾನವಿನೂ ನಾನು ಕದ್ದು ಓಡ್ ಬಂದ್ಬಿಟ್ಟವಿ ಅಲ್ಲ ಚಿನ್ನು, ಆಟಮ್ಮ ಅಂತ ಕೊಡ್ತೀನಿ ಜ್ಞಾನವಿಗೆ ಅಂತ, ಬಸ್ ತಗೊಡ್ತೀನಿ ಅಂತ ಕರ್ಕೊ ಬಂದ್ಬಿಟ್ಟವ್ನಿ. ಆದ್ರೆ ಯಾವ ಬಸ್ ತಗೊಳಲ್ಲ ಅಂತೀನಿ ಅವನಿಗೆ, ವಾಪಸ್ ಹೋಯ್ತಾ ಇರೋದೆ ಸುಮ್ಮನೆ ಹಂಗೆ. ಏನ ಏನ ಸಾಮಾನ್ ಬೇಕು ಮಗ್ಲ? ಎಷ್ಟು?
ಮೂರತ್ತು ಸಾಮಾನು
ಮೂರು ಆಟೋ ಸಾಮಾನ್ ಬೇಕಾ? ಅಯ್ಯೋ ಯಪ್ಪ ಗೈಸ್, ನಿಜವಾಗ್ಲೂ ಜ್ಞಾನವಿನ ಎತ್ತಕ್ಕೆ ಆಗಲ್ಲ ಅನ್ಕೊಳ್ಳಿ ನನ್ನ ಕೈಲಂತೂ, ಅಷ್ಟು ಡುಮ್ಮಿ. ಅಣ್ಣ ಏನ್ ಸಮಾಚಾರ?
ಹಾ ಬಪ್ಪ, ಎಲ್ಲ ಹೇಳ್ಬೇಕು. ಎಲ್ಲ ಕರ್ಕೊಂಡಿದ್ದೀನಿ ಅಣ್ಣ.
ಇವಳಿಗೆ ಯಾವ್ದೋ ಕುರ್ಕುರೆ ಬೇಕಂತ ಸಡ್ರೆ, ಏನ್ ಬೇಕಾ?
ಏ ಕುರ್ಕುರಿ ಕೊಡ್ಸ್ಬೇಡ,
ಏನ್ ಬೇಕು ಚಿನ್ನ? ಏನ ಬಾಲ್ ಬೇಕಾ?
ಬಾಳಿ
ಸಡ್ರೆ ಒಂದ್ ಬಾಲ್ ಕೊಡಿ.
ಕುರ್ಕುರಿ ಕೊಡ್ಸ್ಬೇಡ ಕಣಪ್ಪ.
ನಮ್ಮ ಜ್ಞಾನ ಮಗಳು ಬಾಲ್ ಬಾಲ್ ಹಂಗೆ ಅವಳ ಗುಂಡ್ ಗುಂಡಕ್ಕೆ, ಅದಕ್ಕೆ ಅವಳು ಬಾಲು.
ಬಾಲು ಇದು ಟ್ವೆಂಟಿ ಇಪ್ಪತ್ತು ರೂಪಾಯಿ.
ಅದು ಅದು ಮಾಡಿಲ್ಲ ಅದು
ಯಾವ್ದು ಬಾಲು?
ಏಯ್ ತಿಂಡಿ ತಗೋ, ಬಾಲ್ ಬಾಲ್ಗಿಲ್ ಬೇಡ, ಕುರ್ಕುರಿ ಬೇಡ,
ಅದೇ ಕೊಟ್ಟಿದ್ದೀಗ
ಆ ಬಾಲ್ ಅಂತ ಕೊಡಿ ಸಟ್ರೆ. ಇನ್ನೊಂದು ಯಾವ್ದು ಬೇಕು ಮಗಳೇ?
ಬೇರೆ ಬಿಸ್ಕೆಟ್ ಗಿಸ್ಕೆಟ್ ತಗೋತೀನಿ.
ಬಾಲು
ತಗೋ ಮಗಳೇ.
ಆ ಅದ್ಯಾರಿಗಪ್ಪ ಏನಾಡ್ದ
ಬಾಲ್ ಲಡಕ್ಕೆ ಬಾಲ್ ಲಡಕ್ಕೆ ಬಾಲ್
ಅವಳಕ್ಕೆ
ಲಡಕ್ಕೆ ಬಾಲ್.
ಏನಾಡ್ದ ಇವಳು?
ತುಂಬ ನಾಮ್ ಕ್ಯಾ ಬೋಲೋ.
ಈ ಬಾಲ್ ಬೇಕಾ ಚಿನ್ನ? ಎಷ್ಟು ಸಟ್ರೆ?
ಇಪ್ಪತ್ತು ಹದಿನೈದು ಬರಲ್ಲ, ಹದಿನೈದು ಚಿಕ್ಕ ಚಿಕ್ಕದಾದ್ರೆ ಹತ್ತು ರೂಪಾಯಿದು.
ಹದಿನೈದು ಮಾಡ್ಕೊಳ್ಳಿ. ಏ ಹದಿನೈದು ಮಾಡ್ಕೊಳ್ಳಿ ಚಿನ್ನು. ಹದಿನೈದು ಆದ್ರೆ ಕೊಟ್ಟು, ಹದಿನೈದು ಆದ್ರೆ ಇಸ್ಕೊಳವ, ಇಲ್ಲಾಂದ್ರೆ ಕೊಟ್ಬಿಡವ ಆಯ್ತಾ?
ನೋ ನೋ ನೋ, ಇಲ್ಲ ಇಲ್ಲಿ ತಗೊಳ್ಳಿ, ಬರೀ ಐದು ರೂಪಾಯಿ ಕೊಟ್ಬಿಡ್ತೀನಿ.
ಯಾಕೆ ಇದು ಅದಂಗೆ?
ಹಂಗೆ ಹಂಗೆ ಕ್ವಾಲಿಟಿ ಮೇಲೆ ಹೋಯ್ತದೆ ಸರ್.
ಹ್ಮ್ ಇದು ಇದು ಅದು ಸೇರ್ಸಿ ಇಪ್ಪತ್ತು ರೂಪಾಯಿ ಕೊಟ್ಬಿಡ್ತೀನಿ ಬಿಡಿ.
ಹಾಂ, ಅದನ್ನು ಕೊಡಿ. ಟ್ವೆಂಟಿ ಫೈವ್ ಹಾಕಿ.
ಇದು ಅದು ಸೇರ್ಸಿ ಇಪ್ಪತ್ತು.
ಆಯ್ತು.
ಐಸ್ ಇಪ್ಪತ್ತು ರೂಪಾಯಿಗೆ ಎರಡು ಬಾಲ್ ತಗೋಬತ್ತಾವಿ ನಾನು ನಮ್ ನಾನು. ಚೆನ್ನಾಗೈತೆ ಮಗಳ ಬಾಲು, ಖುಷಿ ಆಯ್ತಾ? ಎಷ್ಟು ಖುಷಿ ಆಯ್ತು?
ಬಾಳು ಬಿಸಾಕ್ಬಿಡ್ತಾನೆ
ಯಾಕೆ ಮೂರಿಗೆ ಬಿಸಾಕ್ ಬಿಡ್ತೀಯ ಪೆದ್ಮುದೇವಿ? ಗೈಸ್ ಯಾವಾಗ
ಅಂತ ಮೋರಿಗೆ ಅಲ್ಲಿ
ಎಷ್ಟು ಮುಂಚೆ ಇದ್ದಿದ್ ಬಾಲ್ ಹೊಂಟೈತಿ ಮೋರಿಗೆ.
ಹ್ಮ್ ಬರೀ ಇದು ಇದು ಎಲ್ಲ ಹೊಂಟು.
ಹ್ಮ್ ಅಯ್ಯೋ, ಮೋರಿಗೆ ಹೋಗ್ಸ್ಬೇಡ ಆಯ್ತಾ ಪೆದ್ಮುದೇವಿ. ಗೈಸ್ ಎಲ್ಲ ಬಾಲ್ನು ಮೋರಿಗೆ ಹಾಕ್ಬಿಡ್ತಾಳೆ, ತೆಗ್ ತೆಗೆದು ತಗೊಟ್ಟಿರೋವೆಲ್ಲ ನೀವೇ. ಹಂಗ ಹಾಕ್ಬಾರ್ದೈತೆ ಮಗಳೇ.
ನೀನು ಬಾಲ್ ತಕೋತಿದ್ದೆ ಎಸ್ಬಿಟ್ಟೆ.
ಹಾ ಏನ
ನೀನು ಬಾಲ್ ತಕೋತಿದ್ದೆ ಎಸ್ಬಿಟ್ಟೆ.
ಎಷ್ಟ್ ಬಿಡ್ಬೇಡ ಹಂಗೆ. ಚಿನ್ನ, ನಿಂಗೆ ಯಾರು ಇಷ್ಟ ಮಗಳೇ?
ನೀನು ಇಷ್ಟ.
ಚಿಕ್ಕಪ್ಪ. ಚಿಕ್ಕಪ್ಪ ಅನ್ನ ನೀನು ಎಷ್ಟು ಕ್ಯೂಟ್ ಆಗಂತಾಳೆ ಗೈಸ್ ಇವಳು.
ಚಿಕ್ಕಪ್ಪ. ಅಮ್ಮ ಬಾಲ್ ಚಿಕ್ಕಪ್ಪ.
ಇನ್ನೊಂದ್ಸತಿ ಅನ್ಬಿಡು, ಚಿಕ್ಕಪ್ಪ ಅನ್ಬಿಡು, ಚಿಕ್ಕಪ್ಪ ಅನ್ಬಿಡು, ಚಿಕ್ಕಪ್ಪ.
ಅಮ್ಮ
ಗೈಸ್ ನಾನು ನಮ್ ಜ್ಞಾನವಿನುವೆ ಕ್ರಿಕೆಟ್ ಆಡ್ತಿದ್ದೋ. ತಗೋ ಮಗಳೇ, ಹಿಡ್ಕೊ ಬಾಲ್, ಹಿಡ್ಕೊ ಮಗಳೇ, ಹಿಡ್ಕೊಳ್ಳಿ. ಮಲ ಹಾಕು ಬಾ, ಅಲ್ಲಿ ದೂರದಲ್ಲಿ ನಿಂತ್ಕೊ, ಹಾಕು, ಅಲ್ಲಿ ದೂರಕ್ಕೆ ಹೋಗು. ಗೈಸ್ ಹಿಂಗೆ ಕ್ರಿಕೆಟ್ ಆಡ್ತಿದ್ದೋ ಜ್ಞಾನವಿಗೆ ಒಂದು ಬಾಲ್ ಹಾಕಿದ್ರು ಒಂದು ಬುಟ್ಟೆ ಅವಳಿಗೆ ಬಿದ್ದುಬಿಡ್ತು, ಅದು ಓಡೊಂಟೋಯ್ತಾಳೆ ಇವಾಗ ನೋಡ್ಕೊಳ್ಳಿ. ಬಾಲ್ ಹಾಕು ಸೀನಾ, ಒಂದ್ ಬಾಲ್ ಹಾಕು. ಇವಾಗ ನೋಡಿ ಬಾಲ್ ಹಾಕ್ಬಿಟ್ಟು ಓಡೊಂಟೋಯ್ತಾಳೆ. ಬಾಲ್ ಹಾಕು ಮಗಳೇ. ನೋಡಿ ನೋಡಿ ಓಡೊಂಟೋದ್ಲು. ಬಾ ಹೊಡಿಯಲ್ಲ, ಬಾ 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 ಹೊಡಿಯಲ್ಲ ಬಾ, ಹಾಕ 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 ಹಾಕ. ಸರಿ ಅವಳಿಗೊಂದು ಸರಿಯಾಗಿ ಬಿಡ್ತೀನಿ ನೋಡಿ ಗೈಸ್, ಇವಾಗ ಓಡೊಂಟೈತಾಳೆ. ಹಾಕು ಮಗಳೇ, ಬಾಲ್ ಹಾಕು, ಹಾಕ ಹಾಕ ಹಾಕ. ಜ್ಞಾನವಿ ಯಾವ್ದೋ ಹೊಸ ಹೇರ್ ಸ್ಟೈಲಲ್ಲಿ ಬಂದವಳೆ, ನಿಂತ್ಕೊ ಮಗಳೇ. ಕಳ್ಳು ಮುದೇವಿ. ನಮ್ಮ ಅಯ್ಯಪ್ಪ ಸ್ವಾಮಿ ಪ್ರಸಾದ ಗೈಸ್. ತಿನ್ನಕ್ ನೋಡಿ, ಹಾ ಹಾ ಹಾ, ದನ ತಿನ್ನಂಗ್ ತಿಂತಾಳೆ ಗೈಸ್. ಏನ್ಗೇನು ಮಗಳೇ?
ಗೊತ್ತಿಲ್ಲ.
ಏನ
ಗೊತ್ತಿಲ್ಲ.
ಏನು ಗೊತ್ತಿಲ್ಲ?
ಕಾಣಿಸ್ತಿದೆ ಇದು, ಕಾಣಿಸ್ತೈತೆ.
ಚಿಕ್ಕಪ್ಪ
ಎಲ್ಲ ಆಚೆ ಇಡಿ, ಎಲ್ಲ ಆಚೆ ಇಡಿ.
ಇಷ್ಟೊತ್ತು ಗಂಟೆ ಏನೋ ಹೇಳ್ತಿದ್ದಾಗ ಏನವೇ ಗೈಸ್? ವಿಷಯ ಏನು ಅಂದ್ರೆ, ಜ್ಞಾನವಿ ಚಿಕ್ಕಪ್ಪ ಈ ಕಿತ್ಲೆ ಹಿಡ್ಕೊಳ್ಳು, ಚಿಕ್ಕಪ್ಪ ಈ ಕಿತ್ಲೆ ಹಿಡ್ಕೊಳ್ಳು ಅಂತ ಐದ್ ನಿಮಿಷದಿಂದ ಪದೇ ಪದೇ ಅದೇ ಕೇಳ್ತಿದ್ಲು. ನಾನು ಇವಾಗ ವಿಡಿಯೋ ಆನ್ ಮಾಡಿದ ತಕ್ಷಣ ಏನು ಮಗಳೇ ಅಂದಿದ್ದಕ್ಕೆ ಗೊತ್ತಿಲ್ಲ ಅಂತವಳೆ. ಮತ್ತೆ ಇಲ್ಲಿಬ್ರು ಇರೋ ಐಕ್ಳುಗಳಿಗೆ ಇವ್ರಿಗೂನುವೆ ಏನು ಮಾತಾಡ್ಬಿಡಿ ಏನು ಮಾತಾಡ್ಬಿಡಿ ಅಂತ ಹೇಳ್ತವ್ರೆ.
ಕೈ ನಿಮ್ಮಮ್ಮ ಅಮ್ಮ ನಿಮ್ಮಮ್ಮ ಅಮ್ಮ ನಿಮ್ಮಮ್ಮ ನಿಮ್ಮಮ್ಮ ನಿಮ್ಮವ್ವ ನಿಮ್ಮಜ್ಜಿ ನಿಮ್ಮಜ್ಜಿ ತಾತ ಬರಪ್ಪ.
ಹಂಗಂದ್ರೆ ನಿಮ್ಮಮ್ಮ ಅಮ್ಮ, ನಿಮ್ಮವ್ವ ನಿಮ್ಮವ್ವ, ನಿಮ್ಮವ್ವ ನಿಮ್ಮವ್ವ, ನಿಮ್ಮಜ್ಜಿ, ನಿಮ್ ನಿಮ್ಮಜ್ಜಿ ನಿಮ್ಮವ್ವ,
ಬಾಯ್ ಬಾಯ್ ಪಿ ಪಿ
ನಿಮ್ಮವ್ವ ನಿಮ್ಮವ್ವ, ಮುದಾವಿ ನಾಯಿ ಮುದಾವಿ.
bye bye tata Monday.
ಬಾಯ್ ಬಾಯ್ Tata ಉಚ್ಚಿ ಜ್ಞಾನವಿ ಮುದಾವಿ ಲೋಪರ್ ಮುದಾವಿ ಕಥ ಮುದಾವಿ ಅಂದೆ ಮುದಾವಿ.
Bye bye
ಹಲೋ, ಯಾರು?
ಹಲೋ ಅಂಕಲ್, ನಾನು ಭವ್ಯ ಮಾತಾಡ್ತಿರೋದು.
ತೂ ನಿನ್ ಬಾಯಿಗಿಟ್ಟಾಕೋಗಳ ಹೋಗೋದಕ್ಕೆ.
ಈ
ಈಗ ನೀನು ಕಲ್ತ್ಕೊಬಿಟ್ಟಿ ಸರತನ್ ಜೊತೆ ಪಾಡ್ಕೊಂಡು.
ಪಾಪಚ್ಚಿ
ಏನಾಯ್ತು?
ನಾನು ಇತ್ತು ಯಾರು ಯಾರಂದ್ರೆ ನೀವೇ.
ನಂಬರ್ ಇರ್ಲಿಲ್ಲ.
ಅಯ್ಯೋ ಅಕ್ಕ, ಏನ್ ಗೊತ್ತಾ?
ನಾನ್ ಭಯ ಹಾಕಿ ಮೇಕ್ ತಗೊಬಂದಿನಿ ಸರತನ್ ಜೊತ್ಕ.
ಏ ಪಾಪ, Sharath ಮಾತಾಡ್ತು.
ಏ ಓ, ನೀನು ಸರತನ್
ಅಯ್ಯೋ
ಸರತನ್ ಕಾಪಿ ಮಾಡ್ಬಿಟ್ಟಿದೆಯಾ?
ಅಂಕಲ್ ಅಂಕಲ್ ಮಾತಾಡ್ತೇನಂತ ಭಯ ಆಗೋಯ್ತು ನಂಗೆ.
ಶಿವಮ್ಮಕ್ಕ, ನಿಮ್ ಶಿವಮ್ಮಮ್ಮ ವಿಡಿಯೋ ನೋಡ್ತಿದ್ಲು ಸರತುಂದ.
ಹ್ಮ್
ಹ್ಮ್
ಇದೇನದ್ ಏನ್ಲಂಗ್ ನಿಲ್ಸೋನಲ್ಲ ಅದ್ ನಂಬರ್ ಹಂಗ.
ಡಾಲ್ಫಿನ್ ಜೆರಾಕ್ಸ್ ಚೆನ್ನೈ ಅನ್ಕ ನಿಲ್ಸಿರೋದು, ಡಾಲ್ಫಿನ್ ಜೆರಾಕ್ಸ್ ಅಂತೆ.
ಈಗಂತಾಯ್ತಾ?
ಹಾ ಅಕ್ಕ, ಏನ್ ಫೋನ್ ಮಾಡ್ಬಿಟ್ಟು ಫೋನ್ ಮಾಡ್ಬಿಟ್ಟು ಏನ್ ಮಾಡ್ತಿದ್ರಿ ನೀವು?
ಏ ಫೋನ್ ಮಾಡ್ತಿದ್ದೆ ಫಸ್ಟ್ ಮಾಡ್ದೆ ಯಾರು ಅಂತಲ್ಲ, ತಡಿ ಆಟ ಈ
ಹಂಗಲ್ಲ, ನಾನು ಯಾಲ ಯಾರು ಯಾರು ಅಂದ್ರೆ
ಹಾ
ಆ ಕಡೆಯಿಂದ ಫೋನ್ ಬಂದಿತ್ತಲ್ಲ ಅಂತ ಅಂದೆ, ಅಷ್ಟೇ ಕಟ್ ಮಾಡ್ಬಿಡ್ತು ಅನ್ಕೊಂಡ್ ಕಟ್ ಮಾಡ್ಬಿಡ್ತು.
ಹಾ ಹ್ಮ್
ತಿರ್ಗಾ ಮಾಡ್ತಾನೆ ಇದ್ದೆ, ಎತ್ಲಿಲ್ಲ.
ಏ ಅವ್ರೆಲ್ಲ ನಾನು ಕಂಡು ಬೈ ವಿಡಿಯೋ ನೋಡ್ತಿದ್ದು.
ಹ್ಮ್
ಏ ಹೋಗು, ನನ್ಗೆ ಭಯ ಆಗಿಲ್ಲ.
ಅಯ್ಯೋ
ಸರತನ್ ತಗ ತಕೊಂಬಂದಿ ಮೇಕ.
ಪೆತ್ ಶಶಿಕಲಾ ಕಣಕ್ಕ.
ಏ ಎಣ್ಣೆ ಬಿಟ್ಬಿಟ್ಟು ಮಡ್ಬಿಟ್ಟು ಬಂದಿನಿ ಕೊಡು ಒಲೆ ಮೇಲೆ.
ನಮ್ಮವ್ವ ಫುಲ್ ಗಾಬರಿ ಆಗ್ಬಿಟ್ಟು, ಲೂ ಇದ್ಯಾವ್ದೋ ಫೋನ್ ಬತ್ತದ, ಒಂದ್ ಗಳ್ಗಳ್ಗೂ ಫೋನ್ ಬತ್ತವ್ರೆ, ನೋಡ್ಲ ನೋಡ್ಲ ಅಂತ ತಗೊಬಂದೈತೆ. ನೋಡಿದ್ರೆ ನಮ್ಮ ಅಕ್ಕನೇ, ಭವ್ಯ ಅಕ್ಕನೇ. ಹ್ಮ್ ಕತೆ. ನಮ್ಮ ಅಕ್ಕ ಅಂದ್ರೆ ನಮ್ಮ ಅತ್ತೆ ಮಗನ ಹೆಂಡ್ತಿಗೆ. ಗೈಸ್, ಇವಾಗ ಟೈಮು ಒಂಬತ್ತು ಗಂಟೆ ಐವತ್ತು ನಿಮಿಷ. ಇಪ್ಪತ್ತೈದು ನಿಮಿಷದ ಒಂದು ವ್ಲಾಗ್ ಅಪ್ಲೋಡ್ ಮಾಡವನಿ. ನಮ್ಮ ಅಪ್ಪ ವ್ಲಾಗ್ ಮಾಡಿರೋದು, ವ್ಲಾಗ್ ಬೈ ಮಿಸ್ಟರ್ ವಜ್ರಮುನಿ ಅನ್ಕೊಂಡು ಧನುಷ್ ಕೊಡಿ ವ್ಲಾಗು. ಊಟ ಮಾಡಕ್ ಹೋಗಿಲ್ಲ ನಮ್ಮವ್ವ, ಇವಾಗ ಹೋದ್ರೆ ಎಕ್ಕಡದಲ್ಲೇ ಹೊಡಿಯೋದು. ಶಶಿಕಲಾ ಅವ್ರೆ, ಶಶಿ ವೇಟ್ ಮಾಡ್ತಿದ್ಯಾ?
ಇಲ್ಲೇ. ಹ್ಮ್
ಥೂ, ಅದಾವೆ ನಿನ್ ಜನ್ಮಕ್ಕೆ ಇಷ್ಟ ಹಾಕ ಅನ್ಕೊ ಬೈಕಿದೆ ಅಲ್ವಾ ಶಶಿಕಲಾ? ಅಲ್ಲ ಕಣಮ್ಮ, ಯಪ್ಪ ಮಗ ಬಂದವನೇ, ಏನಮ್ಮ ಹಿಂಗ್ ಫೋನ್ ಹಿಡ್ಕೊ ಕುಂತಿದ್ಯೇ? ಹಾ ಮೋ ಏ ಬಾಡ್ ಚೆಚ್ಚಾಕ್ಬಿಡ್ತೀನಿ ಫೋನ, ಊಟ ಕೊಡು. ಏಯ್ ತಲ್ಗ ಅಣ್ಬಟ್ಟಿ ಇಕ್ಕಿದಾಳ ನೋಡು. ನಮ್ಮಮ್ಮ ಬೈಯಕ್ಕಿಂತ ಮುಂಚೆ ನಾನೇ ಬೋದ್ಬಿಟ್ರೆ ಗೈಸ್, ಬೈಯೋದ್ ಕಮ್ಮಿ ಐತೆ.
ಕಾಸಿಲ್ಲ ತಕೊಬರಕ,
ಹಾ
ಕಾಸಿಲ್ಲ ತಕೊಳಕ.
ಅಯ್ಯೋ ಅಯ್ಯೋ ಅಯ್ಯೋ, ಡೌ ಮಾಡಿ ಸಾಕು. ನಮ್ ಡ್ಯಾಡಿ ಮಲ್ಕೊಂಡವ್ರಾ?
ಬಿಸ್ಕದೆ ಹೋಗು.
ಗೈಸ್, ನಮ್ಮಪ್ಪ ಮಲ್ಕೊಂಡವ್ರು, ಒಂಚೂರು ಕ್ವಾಟ್ಲೆ ಕೊಡವ ಪಾಪ ಗೈಸ್, ಮಗು ತರ ಮಲ್ಕೊಬಿಟ್ಟವ್ರೆ. ಯಾವ ಕ್ವಾಟ್ಲೆನೂ ಕೊಡೋದ್ ಬೇಡ, just get out of the room ಅನ್ಕೊಂಡು ಇವಾಗ ಮೇವ್ ತಿನ್ಕೊ ಮನಿ ಕೊಡ್ಬೇಕು ನಾವು.
ನೀನ್ ಹಾಕಿ ಎಷ್ಟೊತ್ತಾಯ್ತು, ಈಗ ಬರ್ತಾ ಇದ್ದೇನೆ, ಏನ್ ಮಾಡ್ತಿದ್ದೆ?
ಇನ್ಸ್ಟಾಗ್ರಾಮ್ಗೆಲ್ಲ ಅಪ್ಲೋಡ್ ಮಾಡಿದೀವಿ ಕಣಮ್ಮ. ಇನ್ಸ್ಟಾಗ್ರಾಮ್ ಎಡಿಟ್ ಮಾಡೋಕ್ಕೆ ಒಂದು ಎರಡು ಗಂಟೆ ಬೇಕು, ಯೂಟ್ಯೂಬ್ ಎಡಿಟ್ ಮಾಡೋಕ್ಕೆ ಒಂದು ಮೂರರಿಂದ ನಾಲ್ಕು ಗಂಟೆ ಬೇಕು.
ಹ್ಮ್
ನನ್ನ ಜೀವಮಾನ ಪೂರ್ತಿ ಎಲ್ಲ ಹಿಂಗೆ ಉಂಟೈತೆ. ಎಷ್ಟು ಬೇಗ ಕೂತ್ಕೊಂಡ್ರು ಎಷ್ಟೇ ಅಷ್ಟೇ ಲೇಟ್ ಆಗೋಯ್ತೆ. ಏನು ಮಾಡಿ ನಾನು?
ಏನ್ ಮಾಡ್ಬೇಕು ಅಂತ ಬಿಟ್ಬಿಡು, ಬಿಟ್ಬಿಡು.
ಎಡಿಟರ್ ಇಟ್ಕೊಳ್ಳೋಕ್ಕೆ ಕಾ ಕಾಸು ಬೇಕು, ಜನಗಳ ಪ್ರೀತಿ. What about them? ಪ್ರೀತಿ ಕೊಟ್ಟು ಇಷ್ಟು ಗಂಟೆ ಬೆಳೆಸೋರೆ, ನಿನ್ನ ಇಷ್ಟಪಡೋ ಜನಕ್ಕೆ ಏನು ಹೇಳ್ತೀಯ? ನಮ್ಮ ಅಪ್ಪನ ಇಷ್ಟಪಡೋ ಜನಕ್ಕೆ ಏನು ಹೇಳ್ತೀಯ? What you told ಯಾ? ಜ್ಞಾನವಿನ ಇಷ್ಟಪಡೋ ಜನಕ್ಕೆ ಏನು ಹೇಳ್ತೀಯ?
ನನ್ನ ಮಗನ ಕೈಲಿ ಆಗಲ್ಲ, ಅದು ಬಿಟ್ಬಿಟ್ಟ.
ಇಲ್ಲ ಗೈಸ್, ಅದೆಷ್ಟೇ ಕಷ್ಟ ಆದ್ರೂ ಸರಿ, I will do it. So ಊಟ ಕೊಡುವ.
ನನಗೂ ಸಿ ತೋರಿಸ್ಕೊಡು, ನಾನು ಮಾಡ್ಕೊಡ್ತೀನಿ.
ಮಾಡುವೆ ಬಾ, ಆಯ್ತು. ನಮ್ಮ ಅಮ್ಮಂಗೆ ಯಾವತ್ತೊಂದು ದಿವಸ ಸೀರೆ ಕೊಡ್ಸಿದ್ನಲ್ಲ, ಅದಾದ್ಮೇಲೆ ಜಾಕೆಟ್ ಹೊಲ್ಸ್ಕೊಡು ಅಂತ ಹೇಳಿತ್ತು. ಜಾಕೆಟ್ ಹೊಲ್ಸ್ಕೊಟ್ಟವನಿ ನೋಡಿ, ಚೆನ್ನಾಗೈತವ. ಈ ಜಾಕೆಟ್ಗೆ ಗೈಸ್ ಎಷ್ಟು ಅಂತ ಸೀರಿಯಸ್ ಆಗಿ ಗೊತ್ತಿರಲಿಲ್ಲ ನನಗೆ. ಹ್ಞೂ ಕಣಮ್ಮ, ಸರಿ ಕಣಮ್ಮ, ಹೊಲ್ಸ್ಕೊಡ್ತೀನಿ ಅಂದ್ಬಿಟ್ಟು ಮೂರು ಸಾವಿರ ಕಿತ್ಕೊಂಡ್ರು ಗೈಸ್ ಈ ಜಾಕೆಟ್ ಹೊಲಿಯೋಕೆ. ಯಪ್ಪ, ಇಷ್ಟೊಂದು ಕಾಸ್ಟ್ಲಿನ ಎಣ್ಣೆ ಇಕ್ಳುದು ನಮಗೆ.
ಎರಡೂವರೆ ಸಾವಿರ.
ಎರಡೂವರೆ ಸಾವಿರ ಅಂತೆ ಗೈಸ್ ಇದಕ್ಕೆ. ಅದ್ರ ಜೊತೆಗೆ ಇನ್ನೊಂದು ಜಾಕೆಟ್ ಹೊಲ್ಸ್ಕೊಂಡವಳೆ ನಮ್ಮವ್ವ, ಅದಕ್ಕೆ ಐನೂರು ರೂಪಾಯಿ. ಒಟ್ಟಾರೆ ಸೇರಿಸಿ ಮೂರು ಸಾವಿರ ಇಸ್ಕೊಂಡಿರೋದು. ಏನಿಲ್ಲ ಗೈಸ್, ಅಮ್ಮಂಗೆ ಮಾಡಿದ್ರೆ ಏನು ಹೊಟ್ಟೆ ಉರಿಯಲ್ಲ ನನಗೆ. ಬೇರೆ ನನಗೆ ನಾನು ಮಾಡ್ಕೊಬಿಟ್ರೆ ಹೊಟ್ಟೆ ಉರ್ಬಿಡ್ತಿದೆ. ಬಟ್ ನಮ್ಮ ಅವ್ವಂಗೆ ನಮ್ಮ ಅಪ್ಪಂಗೆ ಮಾಡಿದ್ರೆ ಒಂಚೂರು ಬೇಜಾರಾಗಲ್ಲ, ಏನಾಗಲ್ಲ. ನಿಜ ಗೈಸ್ ಇದು. ಮನ್ಸಿ ಏನಮ್ಮ ನೀನು ಅಷ್ಟೊಂದು ಎಣ್ಣೆ ಹಾಕರಮ್ಮ?
ಕುತ್ಕುಸಿರುತ್ತೆ ಎಲ್ಲ ಚೆಲ್ಲೈತು.
ಅದೇನು ಅಡುಗೆ ಎಣ್ಣೆ ಅದು?
ಅಯ್ಯೋ ಮುದೇ, ಕೈಯಣೆ.
ಮಾಮ ಬಾಬಾ ಬಾ.
ಅಪ್ಪ ಮುಂದೆ ಬೈತು, ಕುತ್ಕೋ ಕೆಳಕ.
ಅಷ್ಟೊಂದು ಯಾರು ಎಣ್ಣೆ ಹಾಕಾರ ನಿಂಗೆ? ಗೈಸ್ ಇಲ್ಲಿ ನೋಡಿ ಗೈಸ್, ಅರ್ಧ ಕೆರೆ ತುಂಬಿಸೋ ಅಷ್ಟು ಎಣ್ಣೆ ಹಾಕೋಳೆ ನಮ್ಮವ್ವ.
ನಿನ್ಗೇನು ಗೊತ್ತು? ನಿನ್ ಕೈ ಎಣ್ಣೆ ಗೊತ್ತು.
ಇದು ನನ್ನ ತಲೆಗೆ. ಅಯ್ಯಪ್ಪ, ಇವಳಿಗೂ ನೋಡವ್ವ ಹೆಂಗ್ ಅರಿಯ ಥರ ಹಾಕೊಂಡಿದ್ದಳು. ನಮ್ಮವ್ವ ತುಂಬಾ ಕ್ರೂರಿ ಗೈಸ್. ಆಯ್ತು ತೊಟ್ಟು ನೋಡಿ ಗೈಸ್, ಇವಾಗ ತಟ್ಟಕ್ ಶುರು ಮಾಡುತ್ತೆ. ಹಾ ಹಾ, ಬೈತು ನನ್ನ ತಲೆ. ಮೋ ಮೋ ಮೋ, ತಿರ್ಗಾ ಬಾಟ್ಲಲ್ಲಿ ಬಿಟ್ ವಾ. ಗೈಸ್, ಎಷ್ಟು ಮಖ ಎಲ್ಲ ಕರ್ಗಾಗೋಯ್ತೆ ಗೈಸ್, ಎಣ್ಣೆ ಜಾಸ್ತಿ ಬತ್ಕೊಂಡ್ರೆ ಜಾಸ್ತಿ ಬತ್ಕೊಂಡ್ರೆ.
ಯಾರ್ಗಾರು ಯಾರ್ಗಾರು ಹೇಳ್ಬಿಟ್ಟೆ ಹಂಗಂತ.
ಯಾಕೆ?
ಮೊಖ ಕರ್ಗದ್ದಂತ ಕೈ ಎಣ್ಣೆ ಹಾಕಿದ್ರ ಎಷ್ಟು ತಪ್ಪು ಅನ್ನೋದು ಗೊತ್ತಿಲ್ಲ ಇದ್ಕ.
ಹ್ಮ್
ಎಲ್ಲ ಗೊತ್ತದ, ಇದು ಗೊತ್ತಿಲ್ವಾ?
ಸರಿ, ತಿಕ್ಕವ ತಾಯಿ, ಆಯ್ತು. ಗೈಸ್, ದಿಮ್ಗೆಲ್ಲ ಮೆತ್ಕತ್ತೆ ಎಣ್ ನಂಗೇನು ಒಗೆಯೋಳು ಇವಳೆ, ನಮ್ಮವ್ವನೇ ಗೈಸ್ ಒಗೆಯೋದು.
ಒಂದು ಹಳೆ ಬಟ್ಟೆ ತಕೋಗು. ಇಲ್ಲ, ಒಂದು ಹಳೆ ಬಟ್ಟೆ ತಕೋಗ್ಲ.
ಬೇಡ, ಒಗಿ ನೀನೇ ನೀನೇ ತಾನೇ ಅಡ್ಕಿರೋದು ಗೈಸ್. ಇಲ್ಲಿ ನೋಡಿ ಗೈಸ್, ಎಷ್ಟು ಅಡ್ಕ್ಬಿಟ್ಟಿರೋದು ಅಂತ. ಕರಡಿ ಥರ ಕಾಣಿಸ್ತವನಿ.